ತಾರೀಕು ಅರ್ಜುನ ಅಂತಕ್ಕಂಥದ್ದು
ಅಧ್ಯಕ್ಷರೇ,
ನಾಳೆ ಉತ್ತರ ಕೊಡೋ ಮುಂದೆ
ಒಂಬತ್ತು ಬಾರಿ.
ಓ ಅಧ್ಯಕ್ಷರೇ,
ಸುನೀಲ್ ಕುಮಾರ್,
ಯಾಕಡೆ ನೋಡ್ತಾ ಇದಾರೆ?
ಸುನೀಲ್ ಕುಮಾರ್
ಅಲ್ಲ ಉಪಾಧ್ಯಕ್ಷರೇ,
ಅದರಿಂದ
ನೆಕ್ಸ್ಟ್ ನೀವು ಮಾತಾಡ್ರಿ. ಸುನೀಲ್ ಕುಮಾರ್ ಮಾತಾಡ್ರಿ.
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಅರ್ಜುನನ ಒಂದ್ ನಿಮಿಷ ಸುನೀಲ್ ಕುಮಾರ್, ಒಂದ್ ನಿಮಿಷ ಒಂದ್ ಒಂದೇ
ಇಲ್ಲ ಇಲ್ಲ ಅಲ್ಲ ಇಲ್ಲ ಆಯ್ತು, ಅವ್ರಿಗೆ ಅವಕಾಶ ಕೊಟ್ಟಿದ್ದೇವೆ. ತಾವು ಕೂತ್ಕೊಳ್ರಿ, ತಾವು ಕೂತ್ಕೊ ಸರ್, ತಾವು ಮಾತಾಡ್ರಿ, ತಾವು ಮಾತ್
ಒಂದ್ ನಿಮಿಷ. ಅರ್ಜುನನ ಸಾವು ಸಾವು ಸಂಭವಿಸಿದಂತ ಸಂದರ್ಭದಲ್ಲಿ ಅರ್ಜುನನ ಸಾವು ಸಂಭವಿಸಿದಂತ ಸಂದರ್ಭದಲ್ಲಿ
ಅಲ್ಲ ಆಯ್ತು, ಅವ್ರು ಮಾತಾಡಿದ್ರು ಅಲ್ಲ, ಅದ್ರ ಬಗ್ಗೆ ಪೇಪರ್ನಲ್ಲೆಲ್ಲ ಬಂದಿದೆ, ನಿನ್ನೆ ಟಿವಿ ಒಳಗೂ ಸುಮಾರು ತೋರಿಸಿದಾರ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ.
ಬೇಜವಾಬ್ದಾರಿ ವರ್ತನೆಯಿಂದ ಅರ್ಜುನನ ಸಾವಾಗಿರ್ತಕ್ಕಂಥದ್ದು, ಅರಣ್ಯ ಇಲಾಖೆಯ
ಈಗ ಮಂತ್ರಿಗಳು ನಾಳೆ ಉತ್ತರ ಕೊಡುವಾಗ ಹೇಳ್ತಾರೆ.
ಅದನ್ನ ದಯವಿಟ್ಟು ತನಿಖೆ ಮಾಡಿಸ್ಬೇಕು.
ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದ ಅರ್ಜುನನ ಸಾವಾಗಿರ್ತಕ್ಕಂಥದ್ದು ಇದೆ.
ಈಗ ಏನ್
ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಅರಣ್ಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ರಿಯಾಕ್ಷನ್ ಇಂದಾಗಿ ಅದಕ್ಕೆ ಬೇರೆ ಆನೆಗೆ ಶೂಟ್ ಮಾಡೋ ಕಾರಣಕ್ಕೋಸ್ಕರ ಇವತ್ತು ಅರ್ಜುನನ ಸಾವಾಗಿರ್ತಕ್ಕಂಥದ್ದು.
ಉಪಾಧ್ಯಕ್ಷರೇ.
ಇದನ್ನು ಸಮಗ್ರ ತನಿಖೆ ಮಾಡಬೇಕು. ಅಲ್ಲಿ ಅಲ್ಲಿ ಅರಣ್ಯ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಅದ್ರ ಮೇಲೆ ಏನು ಅರವತ್ತು ವರ್ಷ ವಯಸ್ಸಾದ ನಂತರ ಅರವತ್ತು ವರ್ಷ ವಯಸ್ಸಾದ ನಂತರ ಆನೆಗಳನ್ನು ಬಳಕೆ ಮಾಡಬಾರ್ದು ಎನ್ನುವಂಥದ್ದು ಸರ್ಕಾರದ ಆದೇಶ ಇದೆ.
ಸರಿ ಸರಿ ಆಯ್ತು, ಮುಗಿಸ್ರಿ. ಮಂತ್ರಿಗಳು ಉತ್ತರ ಕೊಡ್ತಾರೆ ಇದಕ್ಕೆ.
ಈ ಆದೇಶವನ್ನು ಉಲ್ಲಂಘನೆ ಮಾಡಿ ಇವತ್ತು ಅರ್ಜುನನ ಆನೆಯನ್ನು ಇವತ್ತು ಕಾಡಾನೆ ಒಂಟಿ ಸಲಗವನ್ನು ಹಿಡಿಲಿಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ಸಹ ಅರಣ್ಯ ಇಲಾಖೆ ಬೇಜವಾಬ್ದಾರಿತನ.
ಆದೇಶ ಆಯ್ತು
ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಈ ಅರಣ್ಯ ಅರ್ಜುನನ ಸಾವಿನ ವಿಚಾರದಲ್ಲಿ ಸೂಕ್ತ ತನಿಖೆಯನ್ನು ಮಾಡಿಸಿ ಆ ಅರ್ಜುನನ ಸಾವಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ನೇರ ಕಾರಣ ಎನ್ನುವಂತ ಆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಕೂತ್ಕೊಳ್ರಿ. ಮಾನ್ಯ ಮಂತ್ರಿಗಳು ಮಾನ್ಯ ಮಂತ್ರಿಗಳು ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ.